ಸಾರ್ವಜನಿಕರ ಮನಸ್ಥಿತಿಯನ್ನು ಕೆಡಿಸೋದು ಮತ್ತು ಅವರ ಮನಸ್ಥಿತಿ ಕೆಟ್ಟೋರ ವಿಷಯನ ಸಾರ್ವಜನಿಕರು ನೋಡುವಂಥ ಒಂದು ಕಾರ್ಯಕ್ರಮ ಅಂತಂದು ಹೇಳಿ ಅವರ ಚಾರಿತ್ರಿಕ ಹಿನ್ನೆಲೆ ನೋಡಿದ್ರೂ ಸಹಿತ ಒಂಥರ ಬೇಜಾರನ ಆಗ್ತದೆ. ಮತ್ತು ಅವ್ರು ಬಂದಾದ ಮೇಲೆ ಅವ್ರ ಚರಿತ್ರೆ ನೋಡಿದ್ರೂ ಬೇಜಾರ ಆಗ್ತದೆ. ಚೈತ್ರಾ ಕುಂದಾಪುರ ಅವರಂತ ಅಂಥವ್ರು ಉದಾಹರಣೆ, ಅವರಿಂದ ಏನು ಸಮಾಜ ಕಲಿಯೋಕೆ ಸಾಧ್ಯದ? ಇದನ್ನು ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ಬೇಕು. A two three rummy, B two three rummy, ಏನ್ರಿ ಇವು ರಮಿ ಸದಾಚಾರ ಆಗೋದಿಲ್ಲ. ಅವರು ಮಾಡೋದನ್ನು ಅನಾಚಾರನ, ನೀವು ಅನಾಚಾರನ ಮಾಡ್ರಿ ಅಂತ ಹೇಳ್ದಂಗೆ ಆಗ್ತದೆ. ನೀವು ಎಲ್ಲೋ ಜೈಲ್ನಾಗ ಇದ್ದು ಬಂದವರು, ಮತ್ತೊಂದು ಕಡೆ ಜೈಲಿಗೆ ಹೋಗುವಂಥವ್ರು, ಇಲ್ಲ ಆ ಕೇಸ್ನಾಗ ಇರುವಂಥವ್ರು.
ಅದು ಒಂದು ಸಾಮಾಜಿಕ ಹಾಗೂ ಕಳಕಳಿ ತರುವಂಥ ವಿಷಯನೇ ಇದು ಇರೋದಿಲ್ಲ.
Bigg Boss ನಮಗೇನಿದೆ ಅಷ್ಟೇನು ಖಾಸ್ ಅನಿಸ್ಲಿಲ್ಲ ರೀ ಇದು.
ಬಹುಶಃ Bigg Boss ನನಗನ್ಸೋ ಪ್ರಕಾರ ಅದೊಂದು ಏನು ಆ ಚಾನಲ್ಗೆ ಸಂಬಂಧಪಟ್ಟಂಥ ಅಥವಾ ಅದರೊಳಗೆ ಭಾಗವಹಿಸುವಂಥವ್ರ ವೈಯಕ್ತಿಕ ವಿಷಯಗಳನ್ನು ಸಾರ್ವಜನಿಕವಾಗಿ ಬಿತ್ತರ ಮಾಡೋದ್ರ ಮೂಲಕ ಸಾರ್ವಜನಿಕರ ಮನಸ್ಥಿತಿಯನ್ನು ಕೆಡಿಸೋದು ಮತ್ತು ಅವರ ಮನಸ್ಥಿತಿ ಕೆಟ್ಟೋರ ವಿಷಯನ ಸಾರ್ವಜನಿಕರು ನೋಡುವಂಥ ಒಂದು ಕಾರ್ಯಕ್ರಮ ಅಂತಂದು ಹೇಳಿ ಹೇಳಬೇಕಾಗ್ತದೆ. ಯಾಕೆ ಈ ಮಾದರಿ ಒಳಗೆ ಹೇಳ್ಬೇಕಾಗ್ತದೆ ಅಂತಂದ್ರೆ, ಈ ಹಲವಾರು ವಿಷಯಗಳನ್ನು ಅದರೊಳಗೆ ಭಾಗವಹಿಸುವಂಥವ್ರ ಬಗ್ಗೆ ನೋಡಿದರೆ ಅವರ ಚಾರಿತ್ರಿಕ ಹಿನ್ನೆಲೆ ನೋಡಿದ್ರೂ ಸಹಿತ ಒಂಥರ ಬೇಜಾರನ ಆಗ್ತದೆ. ಮತ್ತು ಅವ್ರು ಬಂದಾದ ಮೇಲೆ ಅವ್ರ ಚರಿತ್ರೆ ನೋಡಿದ್ರೂ ಬೇಜಾರ ಆಗ್ತದೆ. ಸೊ ಮತ್ತು ನೀವು ಒಂದು ಒಂದೂವರೆ ಗಂಟೆಯ ಕಾರ್ಯಕ್ರಮ ನೀವು ಯಾವಾಗೋ ಪೂರ್ವ ನಿರ್ಧಾರಿತವಾಗಿ ಅದನ್ನು ಶೂಟಿಂಗ್ ಮಾಡಿರ್ತೀರೋ, ಅದನ್ನು ಡೈರೆಕ್ಟ್ ಬಿತ್ತರ ಮಾಡ್ತಿರೋ ಅನ್ನುವಂಥದ್ದು ಒಂದು ಕಡೆ. Bigg Boss ಅಂದ ತಕ್ಷಣ ಮನ್ಯಾಗ ಮಕ್ಕಳ ಸಮೇತ ಹಿಡ್ಕೊಂಡು ಎಲ್ಲ ಕುಟುಂಬ ಪರಿವಾರ ಸಮೇತ ಎಲ್ಲರೂ ಕೂತು ನೋಡೋ ಅಂಥ ಕಾರ್ಯಕ್ರಮ ಅಂತ ಒಂದು ಕಡೆ ಹೇಳ್ತಾರೆ. ಕುಟುಂಬ ಪರಿವಾರ ಏನು ಕುಂತು ನೋಡ್ಬೇಕಾಗ್ಯದ ಇವತ್ತು ಅನ್ನುವಂಥದ್ದು ಭಾಳ ವಿಚಿತ್ರವಾದಂಥ ಸಂದೇಶ ಇದು. ಅವರು ಅವ್ರು ಜಗಳ ಮಾಡುವಂಥದ್ದು, ಅವ್ರು ಅವ್ರ ಜುಟ್ಟು ಕಟ್ ಮಾಡುವಂಥದ್ದು, ಅವ್ರು ಬಂದು ಮತ್ತು ಹೊರಗೆ ಸೆಲೆಬ್ರಿಟಿ ಟೈಪ್ ಫೋಸ್ ಕೊಡುವಂಥದ್ದು, ಅಥವಾ ನಡಕನ ಮನೆಯಿಂದ ಓಡಿ ಬರುವಂಥದ್ದು, ಅಥವಾ ಅವರು ನಿದ್ದೆ ಮಾಡುವಂಥದ್ದು, ಅವಾಗ ಹೋಗಿ ಅದನ್ನು ಹಾಳು ಮಾಡುವಂಥದ್ದು, ಇಂಥವು ಏನೇನೋ ವಿಚಿತ್ರವಾದಂಥ ಘಟನೆಗಳನ್ನು ತೋರಿಸುವಂಥದ್ದು. ಅವ್ರು ಔಟ್ ಆದರು, ಇವ್ರು ಒಳಗೆ ಬಂದರು, ಇವ್ರು ಹೊರಗೆ ಬಂದರು, ಇವೇನೋ ಇರಲಿ, ಅಂತಹ ವಿಷಯಗಳನ್ನು ಇಟ್ಕೊಂಡು ಇಂತಹ ಕಾರ್ಯಕ್ರಮ ಮಾಡುವಂಥವ್ರಿಗೂ ಸಹಿತ ಸ್ವಲ್ಪ ಪ್ರಜ್ಞೆ ಇರಬೇಕು. ಮತ್ತು ಈಗ ಚೈತ್ರಾ ಕುಂದಾಪುರ ಅವರಂತ ಅಂಥವ್ರು ಉದಾಹರಣೆ, ಅವರಿಂದ ಏನು ಸಮಾಜ ಕಲಿಯೋಕೆ ಸಾಧ್ಯದ? ಇದನ್ನು ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ಬೇಕಾಗ್ತದೆ. ಆನಂತರ Bigg Boss ಮನೆ ತುಂಬ ಅಥವಾ ಆ ಕಾರ್ಯಕ್ರಮ ತುಂಬ A two three rummy, B two three rummy, ಏನ್ರಿ ಇವು ರಮಿ? ಈ ಪೊಲೀಸರು ಇಲ್ಲೆಲ್ಲೋ ಇಸ್ಪೇಟ್ ಆಡಿದ್ರು ಹುಡುಗರು ಅಂತಂದ್ರೆ ತೊಗೊಂಡು ಹೋಗಿ ಅವ್ರಿಗೆ ಕೇಸ್ ಹಾಕ್ತಾರೆ. ನೀವು ಲೈವ್ ಕಾರ್ಯಕ್ರಮ ಅಂತಂದು ಹೇಳ್ಕೊಂಡು ಇಂತಹ ರಮ್ಮಿ ಕ್ಲಬ್ ಸೇರ್ರಿ, ರಮ್ಮಿ ಆಟ ಆಡ್ರಿ, ಆನ್ಲೈನ್ ರಮ್ಮಿ ಆಡ್ರಿ, ಇದು ನೋಡ್ರಿ, ಅದು ಬಹಳಷ್ಟು ಪರಿಣಾಮ ಯಾರ ಮೇಲೆ ಬೀಳ್ತದ ಅಂತಂದ್ರೆ, ಯಾರೂ ಇಸ್ಪೇಟ್ ಆಡ್ರ ಮೇಲೆ ಪರಿಣಾಮ ಬೀರೋದಿಲ್ಲ. ಆ ಅಡ್ವರ್ಟೈಸ್ಲಿಂತ್ರ ಯುವ ವಿದ್ಯಾರ್ಥಿ ಸಮೂಹ ಅದ, ಆ ಯುವ ಪೀಳಿಗೆ ಮೇಲೆ ಆ ಪರಿಣಾಮ ಬೀರ್ತದ. ಆ ಯುವ ಪೀಳಿಗೆ ತಮ್ಮ ಮೊಬೈಲ್ ಒಳಗೆ ಆ ಆ್ಯಪ್ ಹಾಕ್ಕೊಂಡು ಅಂಥ ಚಟುವಟಿಕೆಗೆ ನಿಂತರು ಅಂತಂದ್ರೆ ಹಣಕಾಸಿನ ಆರ್ಥಿಕ ಸಮಸ್ಯೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಒಂದು ಪರಿಣಾಮಕಾರಿಯಾದಂಥ ಒಂದು ಅಸಭ್ಯ ವಾತಾವರಣವನ್ನು ಈ Bigg Boss ಇವತ್ತು ನಿರ್ಮಾಣ ಮಾಡತ್ತದ ಅಂತ ಹೇಳಕ್ಕೆ ನನಗಂತೂ ಯಾವುದೇ ಸಂಕೋಚ ಇಲ್ಲ. ಈಗ ಎ ಟು ತ್ರೀ ರಮಿ ಅವರು ಪ್ರಾಯೋಜಕತ್ವ ಕೊಟ್ರಂತಂದ್ರೆ ಅವರು ಸಾಮಾಜಿಕವಾದಂಥ ಒಳ್ಳೆಯ ಸಂದೇಶ ಕೊಡುವಂಥ ಕಾರ್ಯಕ್ರಮಕ್ಕೆ ಹೆಂಗೆ ಬೆಂಬಲ ಕೊಡ್ತಾರೆ? ಅವರು ಫಸ್ಟ್ ಅವ್ರು ಮಾಡ್ತಾ ಇರೋದನ್ನ ಅನಾಚಾರ. ಈ ಅನಾಚಾರ ಮಾಡೋ ಒಳ್ಳೆ ಕಾರ್ಯಕ್ರಮಕ್ಕೆ ಪ್ರಾಯೋಜಕತ್ವ ಕೊಟ್ರೆ ಅದು ಹೆಂಗೆ ಪ್ರಸ್ತುತ ವಿಷಯದೊಳಗೆ ಅದು ಸದಾಚಾರ ಆಗಕ್ಕೆ ಸಾಧ್ಯದ? ಸದಾಚಾರ ಆಗೋದಿಲ್ಲ. ಅವರು ಮಾಡೋದನ್ನು ಅನಾಚಾರನ, ನೀವು ಅನಾಚಾರನ ಮಾಡ್ರಿ ಅಂತ ಹೇಳ್ದಂಗೆ ಆಗ್ತದೆ. ಸಾಮಾಜಿಕವಾದಂಥ ಯಾವುದೇ ಒಂದು ಒಳ್ಳೆಯ ಕೊಡುಗೆ ಈ Bigg Boss ಶೋಲಿಂತ್ರಂತೂ ಸಾಧ್ಯ ಇಲ್ಲ. ಮತ್ತು ನೀವು ಎಲ್ಲೋ ಜೈಲಿನಾಗ ಇದ್ದು ಬಂದವರು, ಮತ್ತೊಂದು ಕಡೆ ಜೈಲಿಗೆ ಹೋಗುವಂಥವ್ರು, ಇಲ್ಲ ಆ ಕೇಸ್ನಾಗ ಇರುವಂಥವ್ರು, ಹನ್ ಜಾಮೀನು ಮೇಲೆ ಬಂದಂಥವ್ರು, ಇಂಥವ್ರನ್ನ ತೊಗೊಂಡು ಈ ಒಂದು ಕಾರ್ಯಕ್ರಮನ ಮಾಡೋದ್ರಲ್ಲಿಂತ್ರ ನಾಳೆ ಜನ ಸಮ ಏನು ಸಾಮಾಜಿಕವಾಗಿ ಏನಾದರೂ ಒಂದು ಹೊಸದು ಬೆಳಿಬೇಕು, ಉಳಿಸ್ಬೇಕು ಅನ್ನುವಂಥವ್ರು ಸಹಿತ ಇಂಥ ಅನಾಚಾರದ ಹಾದಿ ಹಿಡ್ಕೊಂಡು ಅವರು ನಾಳೆ ಅದನ್ನು ಮಾಡುವಂಥದ್ದಕ್ಕೆ ಈ ಒಂದು ವ್ಯವಸ್ಥೆ ಒಳಗೆ ನೋಡಿದ್ರೆ, ಇವತ್ತಿನ ಈ ಒಂದು Bigg Boss ಟಿ ವಿ ಶೋಗಳೊಳಗೆ ಇರುವಂಥ ವ್ಯವಸ್ಥೆಯನ್ನು ನೋಡಿದ್ರೆ ತಮ್ಮ ಸಾಮಾಜಿಕ ಅಥವಾ ಏನು ಆ ವಾಹಿನಿಯ ಒಂದು ವಿಚಾರ ಇರ್ತದೆ, ಸಾಮಾಜಿಕವಾಗಿ ಏನು ಪರಿಣಾಮ ಬೀರ್ತದೆ ಅನ್ನುವಂಥ ವಿಚಾರಗಳನ್ನು ಕಡೆಗಣಿಸಿ ಸಾಮಾಜಿಕ ಸ್ವಾಸ್ಥ್ಯವನ್ನು ಹಾಳು ಮಾಡುವಂಥ ಕಾರ್ಯಕ್ರಮ ಅಂತಂದು ಹೇಳಿ ನೇರವಾಗಿ ಹೇಳ್ಬೇಕಂತ ಅದನ್ನು ಪ್ರಾಯೋಜಕರು ಮಾಡತ್ತಾರ, ವಾಹಿನಿಗಳು ಮಾಡತ್ತಾರ.
ಇತ್ತೀಚಿನ ಟಿ ವಿ ವಾಹಿನಿಯಲ್ಲಿ ಏನು Bigg Boss ಕಾರ್ಯಕ್ರಮ ಬರ್ತಾ ಇದೆ, ಅದು ಒಂದು ಸಾಮಾಜಿಕ ಹಾಗೂ ಕಳಕಳಿ ತರುವಂಥ ವಿಷಯನೇ ಇರೋದಿಲ್ಲ. ಅದು ಯಾವುದು ಜಾಮೀನು ಪಡೆದು ಬಂದಂಥ ಆರೋಪಿಗಳಾಗಿರ್ಬೋದು, ಜಾಮೀನು ಇದು ಮ್ಯಾನ್ ಹೊರಗೆ ಬಂದವರು ಇದು ಬಂದು ಅದು ಏನು ಕಾರ್ಯಕ್ರಮದ ಉದ್ದೇಶ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನು ಹೇಳಲಿಕ್ಕೆ ಅವರಿಗೆ ಇದು ಪದ ಇಲ್ಲ. ಇವ್ರು ಏನು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶನ ಕೊಡ್ತಾ ಇಲ್ಲ, ಉಲ್ಟಾ ಸಮಾಜನ ಸಾಂಸ್ಥಿಕ ಇದು ಹಾಳು ಮಾಡ್ತಾ ಇದ್ದಾರೆ. ಅದರಿಂದ ಭಾಳ ಏನು ಚಿಕ್ಕ ಮಕ್ಕಳಿಗೆ ಪ ಮತ್ತು ಮಹಿಳೆಯರಿಗೆ ಅಥವಾ ಯುವಕರಿಗೆ ಮುಂದಿನ ಏನು ಇದ್ರ ಪರಿಣಾಮ ಅನ್ನೋದು ಗೊತ್ತಾಗೋದಿಲ್ಲ. ಈ ಚೈತ್ರಾ ಕುಂದಾಪುರ ಆಗಿರ್ಬೋದು, ಜಗದೀಶ್ ಲಾಯರ್ ಜಗದೀಶ್ ಆಗಿರ್ಬೋದು, ಏನೊಂದು ಸಾಮಾಜಿಕ ಒಂದು ಇದು ಇಲ್ಲ, ಅದ್ರ ಬ ಪರಿಕಲ್ಪನೆಯೇ ಇಲ್ಲ ಅವರಿಗೆ. ಒಂದು ಸಮಾಜಕ್ಕೆ ಏನು ಒಳ್ಳೆಯ ಸಂದೇಶ ಕೊಡಬೇಕು, ಆ ಸ ಒಳ್ಳೆಯ ಸಂದೇಶ ಕೊಡುವಂಥ ವಾಹಿನಿಯವರು ಪದೇ ಪದೇ ಅದೇ ಇದು ಮಾಡ್ತಾ ಇದ್ದಾರೆ. ಇವ್ರಿಗೆ ಅವ್ರು ಹೊಡೆದು, ಅವ್ರಿಗೆ ಇವ್ರು ಹೊಡೆದು, ಏಕವಚನಲೆ ಪದ ಬಳಸೋ ಬಳಕೆ ಮಾಡೋದು, ಅದು ಅವ್ಯಾಸ ಪದಗಳಿಂದ ಬಳಕೆ ಮಾಡೋದು, ಬರೀ ಇಂಥದ್ದೇ ಕೆಲಸ ಮಾಡೋದು. ಹುಚ್ಚರ ಸಂತಿಕ್ಕಿಂತ ಕಡೆ ಆಗಿದೆ. ಮನೆಯಲ್ಲಿ ಕುಳಿತು ನೋಡುವಂಥ ಯುವಕರು ಹಾಗೂ ಮಹಿಳೆಯರು ಕುಟುಂಬ ಸಮೇತ ಏನು ನಾವು ಟಿ ವಿ ಆನಲ್ಲಿ Bigg Boss ನೋಡಿ ಕಾರ್ಯಕ್ರಮ ನೋಡ್ತಾ ಇದ್ದೀವಿ, ಆ ಕಾರ್ಯಕ್ರಮನೇ ಇರೋದಲ್ಲ, ಅಲ್ಲ ಹುಚ್ಚರ ಸಂತಿಕ್ಕಿಂತ ಕಡೆ ಆಗಿರ್ತದೆ.
Bigg Boss ನಮಗೇನಿದೆ ಅಷ್ಟೇನು ಕಾಸು ಅನಿಸ್ಲಿಲ್ಲ ರೀ. ಇದು ಇದು ಫಿಕ್ಸಿಂಗ್ ರೀ. ಇದು ಅದ್ರಾಗೆಲ್ಲ ಯಾರು ಗೆಲ್ಬೇಕಂತೇಳಿ ಮೊದಲೇ ಫಿಕ್ಸ್ ಮಾಡಿರ್ತಾರೆ. ಸೊಳ್ಳೆ ಪಬ್ಲಿಕ್ಕಿಗೆ ಒನ್ ಟೈಪ್ ಎಂಟ್ರ್ ಎಂಟರ್ಟೈನ್ಮೆಂಟ್ ಆಗ್ಬೇಕು. ಇದು ಒಂದು ಮೂರು ಮೂರು ತಾಸು ನಾಲ್ಕು ತಾಸು ಅಂತೇಳಿ ಮಾಡಿರ್ತಾರೆ. ಇದು ಆಲ್ರೆಡಿ ಅದಕ್ಕೆ ಅದ್ರಾಗ ಜ ಜಗಳ ಮಾಡೋನ ಗೆಲ್ತಾನೆ ರೀ. ಅದ್ರಾಗ ಅವನೇ ಹೀರೋ. ಅದ್ರಾಗ ಯಾವ ಜಗಳ ಮಾಡ್ತಾನೆ, ಯಾವ ಹೊಡಿತಾನೆ, ಯಾವ ಎಬ್ಬಿಸಿ ಒಗಿತಾನೆ, ಯಾವ ಬಿಲ್ಡ್ ತೋರಿಸ್ತಾನಲ್ಲ, ಅವನೇ ಗೆಲ್ಲೋದು ಅದ್ರಾಗ. ಅಂದ್ರೆ ಏನು ಆಲ್ರೆಡಿ ಫಿಕ್ಸ್ ಆಗಿ ಬಂದಿರ್ತಾರೆ ಅವ್ರು. ಇದೇನು ಒನ್ ಟೈಪ್ ನಮಗೇನು ಅಷ್ಟು ಕಾಸು ಅನ್ಸ ಅನ್ಸಂಗಿಲ್ಲ ರೀ ಇದು ಪ್ರೋಗ್ರಾಮ್ ಇದು. ಇನ್ನು ಕೋಟ್ಯಾಧಿಪತಿ ನೋಡ್ರಿ, ಅದು ಒಂದು ಎಲ್ಲರಿಗೂ ಒಂದು ಯೂಸ್ ಆಗೈತೆ ಅದು. ಯಾ ಅಮಿತಾಬ್ ಬಚ್ಚನ್ ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು, ಇಂಥವೆಲ್ಲ ಪ್ರೋಗ್ರಾಮ್ ಮಾಡ್ಬೇಕು ರೀ.
ಅಲ್ರಿ, ಜನರಲ್ ನಾಲೆಜ್ ಬರ್ತೈತ್ರಿ ಅದು. ಎಲ್ಲರೂ ಕುಂತು ನೋಡ್ತಾರೆ, ಇದೇನ್ರಿ ಇದು? ಅವ ಅಕ್ಕಿಗೆ ಹಂಗೆ ಬೈತಾನ, ಒಳ್ಳೆ ಅಕ್ಕಿಗೆ ಲವ್ ಮಾಡ್ತಾನೆ, ಅಲ್ಲಿ ಪ್ರಪೋಸ್ ಮಾಡ್ತಾನೆ, ಮದುವೆ ಆಕಾನ. ಇದಲ್ರಿ ಪ್ರೋಗ್ರಾಮ್ ಅಲ್ರಿ ಇದು, ಸಾರ್ವಜನಿಕ ಪ್ರೋಗ್ರಾಮ್ ಅಲ್ಲ ಇಲ್ಲಿ ಇದು. ಒಂದು ರೇಪ್ ಇದೇನಪ್ಪ ಅಂದ್ರೆ ಇದು ಬಿಸ್ನೆಸ್ ಇದೆ. ಹೀರೋಗಳಿಗೂ ಅದೊಂದು ಇದು ಆಕೈತಿ, Bigg Boss ಮಾಡಿದ್ದೆ ನಡ್ಸ್ಕೊಡ್ತಾರಪ್ಪ ಅಂತೇಳಿ. ಇದೇ ನಮ್ಗೆ ಅಷ್ಟು ಕಾರ್ ಅನ್ಸಂಗಿಲ್ಲ ರೀ ಇದು.